ಶಿರಾನಗರದ ಕೋಟೆ ಬಡಾವಣೆಯ ಬೂದಿದಿಣ್ಣೆ ಸ್ಮಶಾನದಲ್ಲಿ ಖಾಸಗಿ ವ್ಯಕ್ತಿಯೊಬ್ಬರು ಲೇಔಟ್ ನಿರ್ಮಾಣ ಮಾಡಲು ನೂರಾರು ವರ್ಷಗಳಿಂದ ಉಳುತ್ತಿದ್ದ ಹಲವಾರು ಸಮಾಧಿಗಳನ್ನ ಜೆಸಿಬಿ ಸಹಾಯದಿಂದ ನಾಶ ಮಾಡಿರುವ ಸ್ಥಳಕ್ಕೆ ಇಂದು ಮಾನ್ಯ ಜನಪ್ರಿಯ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡರು ಭೇಟಿ ನೀಡಿದರು. ಈ ಸ್ಥಳದಲ್ಲಿ ಮಾತನಾಡಿದ ಚಿದಾನಂದ ಗೌಡರು, ಶಿರಾನಗರಕ್ಕೆ ಹೊಂದಿಕೊಂಡಂತೆ ಇರುವ ಕೋಟೆಯ ಬೂದಿದಿಣ್ಣೆ ಜಾಗದಲ್ಲಿ ಸುಮಾರು ಸಾವಿರಾರು ವರ್ಷಗಳಿಂದ ಜಾತ್ಯತೀತವಾಗಿ ನಮ್ಮ ಹಿಂದೂಗಳು ಮೃತಪಟ್ಟ ಸಂದರ್ಭಗಳಲ್ಲಿ, ತಮ್ಮ ಹಿರಿಯರು ತೀರಿ ಹೋದ ಸಂದರ್ಭದಲ್ಲಿ ಇದೇ ರುದ್ರಭೂಮಿಯಲ್ಲಿ ಶವ ಸಂಸ್ಕಾರ ಮಾಡುವಂತಹ ಕೆಲಸ ಎಂದಿನಿಂದಲೂ ನಡೆದುಕೊಂಡು ಬಂದಿದೆ. ಆದರೆ ಇದ್ದಕ್ಕಿದ್ದಂತೆ ಯಾರೋ ಖಾಸಗಿ ವ್ಯಕ್ತಿಗಳು ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಅಥವಾ ಬೇರೆ ಮಾರ್ಗದಿಂದ ಬಂದು ಇಲ್ಲಿ ಸುಮಾರು ವರ್ಷಗಳಿಂದ ಇರುವ ನೂರಾರು ಸಮಾಧಿಗಳನ್ನ ನೆಲಸಮ ಮಾಡಿ ಕ್ರೌರ್ಯವನ್ನ ಎಸಗಿದ್ದಾರೆ. ಊತಿರುವ ಎಳೆಗಳನ್ನ ಎಳೆದಾಡಿ ಅದರ ಅಂಗಾಂಗಗಳನ್ನ ಬೇರ್ಪಡಿಸುವ ಸ್ಥಿತಿಗೆ ತಂದು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಅವಮಾನ್ಯ ಕೃತ್ಯವನ್ನ ಮಾಡಿದ್ದಾರೆ. ಇದಕ್ಕೆ ತಾಲೂಕು ಆಡಳಿತ ಸಂಪೂರ್ಣ ಜವಾಬ್ದಾರಿ ತೆಗೆದುಕೊಳ್ಳಬೇಕಾಗುತ್ತದೆ. ಈ ಊರಿನ ಶಿರಾನಗರದ ಸಾರ್ವಜನಿಕ ಭಾವನಾತ್ಮಕ ಸಂಬಂಧವಿರುವ ಸಮಾಧಿ ಮತ್ತು ನಮ್ಮ ಹಿಂದೂ ಧರ್ಮದವರಿಗೆ ಹಿರಿಯರ ಸಮಾಧಿ ಎಂದರೆ ಒಂದು ದೇವಸ್ಥಾನವಿದ್ದಂತೆ. ನಾವೆಲ್ಲರೂ ಪೂಜಿಸುವ ಜಾಗ. ಇಂತಹ ಜಾಗದಲ್ಲಿ ಇಷ್ಟು ದೊಡ್ಡ ದೌರ್ಜನ್ಯ ನಡೆದಿದೆ. ಇದಕ್ಕೆ ತಾಲೂಕು ಆಡಳಿತ, ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಈ ಕೂಡಲೇ ಕ್ರಮವನ್ನ ಕೈಗೊಳ್ಳಬೇಕು. ಹಾಗೂ ಈ ಹಿಂದೆ ಇದ್ದಂತೆ ಸಮಾಧಿಗಳು ಇತ್ತು, ಅದನ್ನ ನೆಲಸಮಾಧಿ ಮಾಡಿದಕ್ಕಾಗಿ ತಾಲೂಕು ಆಡಳಿತ ಸಮಾಧಿ ನಿರ್ಮಿಸಿ ಕೊಡಬೇಕು. ರುದ್ರಭೂಮಿ ಖರೀದಿಸಲು ಸರ್ಕಾರದಲ್ಲಿ ಅವಕಾಶವಿದೆ. ಈ ಜಾಗವನ್ನ ರುದ್ರಭೂಮಿಗೆ ಮೀಸಲಿಟ್ಟು ಇರುವ ಐದು ಎಕರೆ ಭೂಮಿಯ ಜೊತೆ ಇನ್ನೊಂದು ಐದು ಎಕರೆ ಜಾಗವನ್ನ ಸರ್ಕಾರ ತಮ್ಮ ಸ್ವಂತ ಖರ್ಚಿನಲ್ಲಿ ಕೊಂಡುಕೊಂಡು ರುದ್ರಭೂಮಿಗೆ ಮೀಸಲಿಡಬೇಕು. ಈ ದೌರ್ಜನ್ಯ ನಡೆದು ಸಾರ್ವಜನಿಕರಿಗೆ ಅವರ ಮನಸ್ಸಿಗೆ ಭಾವನಾತ್ಮಕವಾಗಿ ಧಕ್ಕೆಯಾಗಿದೆ. ಕೂಡಲೇ ಕ್ಷಮೆಯನ್ನ ಕೇಳಿ ಈ ಜಾಗಕ್ಕೆ ರುದ್ರಭೂಮಿ ಎಂದು ನಾಮಫಲಕ ಹಾಕಿಸಿ ಯಾವುದೇ ಖಾಸಗಿ ವ್ಯಕ್ತಿಗಳಿಂದ ಜಾಗ ಒಡೆಯದಂತೆ ರಕ್ಷಣೆಯನ್ನ ಕೊಡಬೇಕು ಎಂದು ಸ್ಥಳದಲ್ಲಿ ಹಾಜರಿದ್ದ ತಹಸೀಲ್ದಾರ್ ಸಚ್ಚಿದಾನಂದರವರಿಗೆ, ಡಿವೈಎಸ್ಪಿ ಶೇಖರ್ ಅವರಿಗೆ ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜೇಗೌಡ ಅವರಿಗೆ ತಾಕೀತು ಮಾಡಿದರು. ಹಾಗೂ ಇಂತಹ ಅಮಾನ್ಯ ಕೃತ್ಯವನ್ನ ಎಸಗಿರುವ ವ್ಯಕ್ತಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲದಿದ್ದರೆ ನಾನು ಹಾಗೂ ನಮ್ಮ ಪಕ್ಷದ ಗಣ್ಯರು ಊರಿನ ಸಾರ್ವಜನಿಕರ ನೊಂದವರ ಪರವಾಗಿ ನಿಂತು ಉಗ್ರ ಹೋರಾಟವನ್ನ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷರಾದ ಗಿರಿಧರ್, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಈರಣ್ಣ ಪಟೇಲ್, ನಗರಸಭೆ ಮಾಜಿ ಸದಸ್ಯರಾದ ನಟರಾಜ್, ಸಂತೆಪೇಟೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಂ ಶಿವಲಿಂಗಯ್ಯ, ಮುಖಂಡರಾದ ನಾಗರಾಜು, ಯುವ ಮುಖಂಡರಾದ ದರ್ಶನ್ ಕೃಷ್ಣಪ್ಪ, ಸಂತೋಷ್ ಸೇರಿದಂತೆ ಅನೇಕ ಪ್ರಮುಖರು ಉಪಸ್ಥಿತರಿದ್ದರು.
ಸಪೋರ್ಟ್ ಮಾಡಲ್ಲ.
ಅವರು ಕೂಡ ಈ ಅತಿಕ್ರಮಣಕ್ಕೆ ಸಪೋರ್ಟ್ ಮಾಡಲ್ಲ. ಹಂಗಾಗಿ ನಿಮಗೆ ಶಾಸಕರು ನಿಮ್ಮ ಜೊತೆಗಿದ್ದಾರೆ, ನಾನು ಒಬ್ಬ ಶಾಸಕನಾಗಿ ನಿಮ್ಮ ಜೊತೆಗಿದ್ದೇನೆ, ಈ ಎಲ್ಲ ಜನರು ಕೂಡ ನಿಮ್ಮ ಜೊತೆಗಿದ್ದಾರೆ, ನಾವೆಲ್ಲ ನಿಮ್ಮ ಒಟ್ಟಿಗೆ ಇರ್ತೇವೆ. ಈಗ ಇದು ಕೂಡಲೇ ನಿಮ್ಗೆ ಏನು ಅವಕಾಶಗಳಿದಾವೆ, ಅವಕಾಶಗಳನ್ನ ಉಪಯೋಗಿಸ್ಕೊಂಡು ನೀವು ಇದಕ್ಕೆ ಭದ್ರ ಮಾಡಿಕೊಡ್ಬೇಕು. ಒಂದು, ಅವ್ರವ್ರ ಸಮಾಧಿಗಳೆಲ್ಲಿತ್ತು ಅವರು ನೀವು ಜಾಗ ತೋರಿಸಿ, ಅಲ್ಲೇ ಮಾಡಬೇಕು ಅಂತಿಲ್ಲ, ಅವ್ರಿಗೊಂದು ಗುರ್ತು ಬೇಕು. ಈಗ ಯಾರು ಇಲ್ಲಿ ಕೂತಿರೋರು, ಯಾರು ಹಿರಿಯರು ಸಮಾಧಿಗಳಿತ್ತು ಅವ್ರು ಹೊಸದಾಗಿ ಸಮಾಧಿ ಮಾಡ್ಕೋತಾರೆ, ಅರ್ಥ ಆಯ್ತಲ್ಲ? ನೀವು ಸರ್ಕಾರದ ಖರ್ಚಲ್ಲಿ ಮಾಡ್ಕೊಡ್ಬೇಕು, ಅವ್ರು ಮಾಡ್ಕೊಳಲ್ಲ. ನೀವು ಅವ್ರು ಯಾರ್ಯಾರು ಅಂತ ನೀವು ದಾಖಲೆ ತಗೊಂಡು ಅವ್ರ ಸರ್ಕಾರದ ಖರ್ಚಲ್ಲಿ ಮಾಡ್ಕೊಡ್ಬೇಕಾಗತ್ತೆ. ಇದು ನನ್ನ ಸರ್ಕಾರಕ್ಕೆ ಬರೀರಿ, ಸರ್ಕಾರದಿಂದ ಅನುಮತಿ ತಗೊಂಡು ಶೀಘ್ರದಲ್ಲಿ ಅಲ್ಲಿವರೆಗೂ ಒಂದು ನರ್ಪಿಳ್ಳೆ ಕೂಡ ಇದ್ರೊಳಗಡೆ ಎಂಟ್ರಿ ಆಗಬಾರ್ದು. ಆ ಬಂದೋಬಸ್ತ್ ಯಾವ್ದು ದಾಖಲೆ ಬಿಡ,
ಸಮಾಧಿಗಳಿಗೆ ನಾವು ದಾಖಲೆ ಹೆಂಗ್ ಕೊಡಕ್ಕಾಗತ್ತೆ?
ನೀವು
ನಾನ್ ಬಂದು ಇಲ್ಲಿ ನಮ್ಮ ಅಪ್ಪ ಸತ್ತಿದ್ರು ಅಂತ ಹೇಳಕ್ ಬರಲ್ಲ.
ನೀವು ತೋರಿಸ್ಬೇಕಷ್ಟೇ.
ಅದು ನನ್ನ ಭಾವನೆಗೆ ಸಂಬಂಧಪಟ್ಟಂತ ವಿಚಾರ. ಈಗ ಇಲ್ಲಿ ಯಾರೋ ಒಬ್ರು, ಈಗ ಇಲ್ಲಿ ಇವ್ರ ತ- ತಂದೆ ಇಲ್ಲಿದೆ, ಆತ ಸುಳ್ಳು ಹೇಳಲ್ಲ. ಈಗ ಆತ ಇಲ್ಲೇನೆ ಇದು- ಇದೊಂದನ್ನು ಮಾತ್ರ ಇದೇ ಜಾಗದಲ್ಲಿ ನೀವು ದಫನ್ ಮಾಡುವಂತ ವ್ಯವಸ್ಥೆ ಮಾಡಿ. ಅದ್ ನೀವು ಯಾವ ಇದ್ರಲ್ಲಿ ಮಾಡ್ತೀರೋ ಗೊತ್ತಿಲ್ಲ ನನಗೆ. ನಿಮ್ ಜವಾಬ್ದಾರಿ ಇದೆ, ನೀವು ಅಧಿಕಾರಿಗಳಿದ್ದೀರಿ, ನೀವು ಕ್ರಮ ಕೈಗೊಳ್ಬೇಕು, ಆ ಕೆಲಸ ಮಾಡ್ಕೊಡ್ಬೇಕು. ಇಲ್ಲಿ ಯಾರ್ಯಾರು ಸ್ವಂತ ಖರ್ಚಿಂದ ಮಾಡ್ಕೋತಾರೆ ಮಾಡ್ಕೊಳ್ಳಿ, ಇಲ್ಲ ನಮ್ಗೇನಿಲ್ಲ ನಮ್ಗೆ ಮಾಡ್ಕೊಡ್ಬೇಕು ಅಂತ ಬಂದಾಗ ನೀವು ಅವ್ರಿಗೊಂದು ಸಮಾಧಿ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಸರ್, ನಾವ್ ಇದನ್ನ ಮಾಡೋದಕ್ಕಿಂತ ಮುಂಚೆ ಅವ್ರ ಅವ್ರ ಕಡೆಯಿಂದ ಒಂದು ಬೋರ್ಡ್
ಅಲ್ಲ, ಬೋರ್ಡ್ ಅಂತ ನೀವು
ಒಂದ್ ನಿಮಿಷ, ಒಂದ್ ನಿಮಿಷ.
ಸೆಕೆಂಡ್ ಸರ್.
ದಯವಿಟ್ಟು ಕೇಳಿಸ್ಕೊಳ್ಳಿ.
ಸರ್, ನಮ್ದೊಂದು ಪ್ರಶ್ನೆ ಇದೆ ಸರ್, ಸೆಕೆಂಡ್.
ಒಂದೇ ಒಂದು ಮುಗಿದು, ಒಂದ್ ನಿಮಿಷ ಮುಗಿಸ್ತೀನಿ ನಾನು.
ಇಲ್ಲ, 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 ಹೇಳಿ,
ಅಧಿಕಾರಿಗಳು. ಹೋಯ್ತು, ನೀವು ಬೈಟ್ ತಗೊಳ್ಳಿರಂತೆ. ಅಲ್ಲ, ಅಧಿಕಾರಿ ಸಾಹೇಬ್ರು ಹೇಳ್ತಾ ಇದ್ರು, ಆ ವ್ಯಕ್ತಿ ಏನ್ ಹೀನಕೃತ್ಯ ಮಾಡಿ ಅನ್ನಲ್ಲ, ಅವನ ಬಗ್ಗೆ ಏನೋ ಹೇಳ್ತಾ ಇದ್ರು, ಅದ್ರ ಮಧ್ಯೆ ಏನಾಯ್ತು ಹೇಳಿ ಸರ್ ದಯವಿಟ್ಟು. ಅದು
ಅವ್ರಿಗೆ ಕಠಿಣ ಕ್ರಮ ಆಗಲೇಬೇಕು ಬೇಗ. ಈಗ ಎಮ್ ಎಲ್ ಅವರು ಹೇಳಿದ್ದಾರೆ, ಪೊಲೀಸರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಎಲ್ಲಿದಾನೋ ಅವ್ನ ಅರೆಸ್ಟ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ಪೊಲೀಸರು ನಾನು ಇನ್ನೊಂದ್ಸರಿ ಮಾತಾಡ್ತೇನೆ, ಅದೇನು ಡೆವಲಪ್ಮೆಂಟ್ಸ್ ಆಯ್ತಂತ ಅವ್ರ ಕಡೆಯಿಂದ ಹೇಳಿ ಬೇಗ ಇದನ್ನ ಅವ್ನ ಅರೆಸ್ಟ್ ಮಾಡ್ಸೋಕೆ ನೋಡೋಣಂತೆ ಅವನ್ನ. ಆಮೇಲೆ ಇದ್ದಿದ್ದಕ್ಕೆ ಈ ಸದ್ಯಕ್ಕೆ ಈ ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಅವ್ನು ಹಿಡುವಳಿ ಭೂಮಿ ಅಂತ ಹೇಳಿ ನೆಲ ತೋರಿಸ್ಕೊಟ್ಟಿದ್ದಾನೆ. ಅದು ನಾನು ಸರ್ಕಾರಕ್ಕೆ ಬರೋದು ಎ ಸಿ ಅವರಿಗೆ, ಡಿ ಸಿ ಅವ್ರಿಗೆ ಗಮನಕ್ಕೆ ತಂದು ಆದಷ್ಟು ಬೇಗ ಇದನ್ನ ರುದ್ರಭೂಮಿಗೆ ರಿಸರ್ವ್ ಮಾಡಿಸ್ಕೊಡ್ಲಿಕ್ಕೆ ನನ್ನ ಕಡೆಯಿಂದ ನಾನು ಪ್ರಯತ್ನ ಮಾಡ್ತೀನಿ. ನೂರಕ್ಕೆ ನೂರು ಮಾತಾಡಿದ್ದೀನಿ, ಎ ಸಿ ಅವ್ರಿಗೂ ಮಾತಾಡಿದ್ದೇನೆ. ಇವಾಗ ಲೆಟ್ರಲ್ಲೇ ಕಳಿಸ್ತೇನೆ. ಅವನಿಗೂ ಒಂದು ಹಿಡುವಳಿ ಭೂಮಿ ಇದಾನಂತ ಅವನಿಗೂ ಅವತ್ತೇ ನೋಟಿಸ್ ಕೊಟ್ಟೆ. ನೀವೆಲ್ಲ ಬಂದಿದ್ರಲ್ಲ ರಾತ್ರಿ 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 ಅವತ್ತೇ ಒಂದು ನೋಟಿಸ್ ಕೊಟ್ಟಿದ್ದೀನಿ. ಅವನಿನ್ನೂ
ಈಗ ಒಂದು ಮಾತು, ಅವನ ಹಿಡುವಳಿ ಭೂಮಿ ಇರಲಿ, ಅವನ ಸ್ವಂತದ್ದಿರ್ಲಿ, ಏನೇ ಇರಲಿ, ಸರ್ಕಾರ ಅಗತ್ಯಕ್ಕೆ ತಕ್ಕಂತೆ ಜಮೀನನ್ನ ಕೊಂಡ್ಕೊಳ್ಳೋಕೆ ಅವಕಾಶ ಇದೆ, ಮಾಡ್ಕೋತೀವಲ್ಲ. ಈಗ ನಮಗೆಲ್ಲರೂ ಒಂದು ಲೇಔಟ್ ಮಾಡ್ಬೇಕು ಸರ್ಕಾರದ ಕಡೆಯಿಂದಾಗ, ರೈತರ ಜಮೀನ್ ನಾವು ಬಿಡಿಸ್ಕೊಳ್ಳಲ್ವಾ?
ಹೌದು ಸರ್, ಇದು ಫಸ್ಟ್ ನಾವು ಪ್ರಯಾರಿಟಿ ಇದಕ್ಕೆ ಕೊಟ್ಟು ಇದನ್ನ
ಹೌದು, ಅದನ್ನೇ ಹೇಳ್ತಾ ಇದ್ದೀನಿ. ಸರ್ಕಾರದಲ್ಲಿ ಇದಕ್ಕೆ ಅಂತ ವಿಶೇಷ ಅನುದಾನ ಇದೆ. ನೀವು ನಿಮ್ಮ ಅಧಿಕಾರ ಬಳಸಿ ಶಾಸಕರಿಗೆ ಹೇಳಿ, ನಾವು ನಿಮ್ ಜೊತೆಗಿರ್ತೇವೆ, ನನ್ನ ಲೆಟರ್ ಕೂಡ ಕೊಡ್ತೇನೆ, ಅರ್ಥ ಆಯ್ತಲ್ಲ?
ಸರಿ.
ನೀವು ಇದಕ್ಕೆ ಬೇಕಾದಂತ ಅಗತ್ಯವಾದ ಸೂಕ್ತ ಕ್ರಮ ಈಗಲೇ ಕೂಡಲೇ ಕೈಗೊಳ್ರಿ. ಇದು ಎಷ್ಟಿದೆ ಮೊದಲು ಸರ್ವೆ ಮಾಡಿಸಿ.
ಈ ಸಮಾಧಿಗಳ ಬೌಂಡ್ರಿ ಎಷ್ಟಿದೆ ಇದು ಸರ್ವೆ ಮಾಡಿಸಿ, ಸರ್ವೆ ಮಾಡಿಸಿ ಸುತ್ತ ಒಂದು ಒಂದು ಹಾಕಿ, ರೆಡ್ ಫ್ಲಾಗ್ ಹಾಕಿ.
ಎಸ್ ಸರ್.
ಯಾವ ಒಂದು ನರ್ಪಳ್ಳೆ ಕೂಡ ಪ್ರ- ಅದಿ ಇಲ್ಲಿ ಒಳಗಡೆ ಬರಬಾರ್ದು.
ಸರಿ ಸರ್.
ಅಧಿಕೃತವಾಗಿ ಪ್ರವೇಶ ಆಗ್ಬೇಕಷ್ಟೇ. ಅನಧಿಕೃತವಾಗಾದ್ರೆ ಶಿಕ್ಷೆ ಆಗ್ಬೇಕು.
ಸರಿ.
ಈಗಾಗಲೇ ಯಾರು ಈ ಕೃತ್ಯ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಅದು ಆ ಕ್ರಮ ತಗೊಳ್ಳೋ ಜವಾಬ್ದಾರಿ ನಿಮ್ದು.
ಸರ್ ಈಗ ಸರ್
ಎಸ್, ಹೌದು ಸರ್.
ಇಲ್ಲಾಂದ್ರೆ ಈ ಜನ ಸುಮ್ಮನೆ ಇರಲ್ಲ.
ಅಲ್ಲ ಸರ್,
ಅರ್ಥ ಆಯ್ತಲ್ಲ? ಅವ್ರ ಭಾವನೆಗಳು,
ಸರ್, ಈಗಾಗ್ಲೇ
ಒಂದು ನಿಮಿಷ.
ಅವ್ರ ಅವ್ರ ಭಾವನೆಗಳು.
ನಾನು ಈ ವಿಚಾರ.